ಯಾವೆಲೆ?
ಸ್ಲೇಟ್ ಎಲೆ.
ಇದರಿಂದ ನಾವು ಹಾರ ಮಾಡೋಣವಾ?
Okay miss.
ನೋಡ್ತೀರಾ?
ನೋಡ್ತೀವಿ ಮ್ಯಾಮ್.
ಇಂಥದ್ದು ನೋಡಿದ್ದೀರಾ ನೀವು? ಇಂಥ ಹೂವು ನೋಡಿದ್ದೀರಾ?
ನೋಡಿದ್ದೀವಿ ಮ್ಯಾಮ್.
ಹ್ಞೂ, ಎಲ್ಲಿರುತ್ತೆ ನೋಡು, ಆಚೆ ಕಡೆ ಇರುತ್ತಲ್ಲ, ಹೊಲಗಳ ಹತ್ರ ಇರುತ್ತೆ. ಇದರೆಲ್ಲ ನಾವೇನು ಮಾಡ್ತೀವಿ? ಸ್ಲೇಟ್ ಗುಜ್ಕೊಳ್ತೀವಿ.
ಸ್ಲೇಟ್ ಗುಚ್ಕೋತೀವಿ.
ಏನು ಮಾಡ್ತೀವಿ?
ಸ್ಲೇಟ್ ಗುಚ್ಕೋತೀವಿ.
ಹ್ಞೂ, ನೋಡ್ಕೊಂಡಿರಿ, ನಾನು ಇದನ್ನು ಆರ್ ಒನ್ ಮಾಡಿಬಿಡ್ತೀನಿ. ನೋಡ್ಕೊಂಡಿರ್ತೀರಾ ಯಾವ ಥರ ಮಾಡಬೇಕಂತ? ನೀವು ಮತ್ತೆ ಮಾಡ್ಬೇಕು. ಮಾಡ್ತೀರಾ?
ಮಾಡ್ತೀವಿ ಮ್ಯಾಮ್.
ಮಾಡ್ತೀರಾ ಇಲ್ವಾ?
ಮಾಡ್ತೀವಿ ಮ್ಯಾಮ್.
ಹ್ಞೂ, ಓಕೆ. ನಿಮ್ಮಮ್ಮ ಅವರು ಯಾರನ್ನ ಮಾಡ್ಕೊಟ್ಟಿದ್ರ ಇಂಥದ್ದು? ఇట్లాంటిది ఎవరన్నా చేసి ఇచ్చిండ్రా?
ಮಾಡ್ಕೊಂಡು చేసిచ్చింది.
అమరావతి ఆ తొట్టుకు పో. ఇట్లాంటిది ఎవరన్నా మీ అమ్మలు చేసి ఇచ్చిండ్రా?
చేసిచ్చింది.
ఎవరు ఎవరు కిరీటం వేసింది? మీ మిస్ గగన మేడం, మీ మిస్ వేసింది కిరీటం ఎక్కట్లా? ఇంకెవరా?
ఆదర్శ్ వాళ్ళవ్వ మొన్న గొర్రెల్లోకి జతలో పోయింటే.
పెద్ద పెద్దోళ్ళు ఇట్లా దాన్ని ఏమంటారంటే అడ్డిగి అంటారు.
ఎలపాయ జలపాత.
అడ్డిగి అంటాండ్రు మా అమ్మోళ్ళు. అడ్డిగి.
అడిగి అడిగంటే కిరీటం.
ఎక్కడ వెళ్ళిపోయా?
చెప్పులు అక్క చెప్పులు.
చిల్డ్రన్స్, ಚೆನ್ನಾಗಿದೆಯಾ?
ಚೆನ್ನಾಗಿದೆ ಮ್ಯಾಮ್.
ನೋಡಿ, ನೆಕ್ಲೆಸ್ ಥರ ಇದೆಯಲ್ಲ, ಹೆಂಗಿದೆ?
లక్ష్య.
ಚಿಲ್ಡ್ರನ್ಸ್ ನೋಡಿ, ನೆಕ್ಲೆಸ್ ಥರ ಇದೆಯಲ್ಲ? ಇದೆ ಮ್ಯಾಮ್ ಅನ್ನು.
ಇದೆ ಮ್ಯಾಮ್.
ನೆಕ್ಲೆಸ್ ಥರ ಇದೆಯಲ್ಲ?
ಇದೆ ಮ್ಯಾಮ್.
ನೋಡಿದ್ದೀರಾ ಯಾವತ್ತನ್ನ?
ನೋಡಿ ಮ್ಯಾಮ್.
ನೋಡಿದ್ದೀರಾ? ನೋಡಿಲ್ವಾ? ಹೂವು ನೋಡಿದ್ದೀರಾ? ಇಂಥ ಹೂವು ನೋಡಿದ್ದೀರಾ? ಇಂಥ ನೆಕ್ಲೆಸ್ ನೋಡಿಲ್ವಾ?
ನೋಡಿ
ನಾವಿವತ್ತು ನೆಕ್ಲೆಸ್ ಮಾಡಿದ್ದೀವಲ್ಲ, ಮಾಡಿದ್ದೀವಲ್ಲ, ಚೆನ್ನಾಗಿದೆಯಲ್ಲ?
ಮಾಡಿ. ಚೆನ್ನಾಗಿದೆ ಮ್ಯಾಮ್.
ಇಷ್ಟ ಆಯ್ತಾ?
ಇಷ್ಟ ಆಯ್ತು ಮ್ಯಾಮ್.
ಇದು ಯಾವ ಹೂವು ಹೇಳು? ಯಾವ ಹೂವದಿಂದ ಮಾಡಿರೋದು? ಸ್ಲೇಟ್ ಎಲೆ ಹೂವದಿಂದ.
ಸ್ಲೇಟ್ ಕೆಲೆ ಹೂದಿಂದ.
ಹ್ಮ್, ಚೆನ್ನಾಗಿರುತ್ತಲ್ಲ?
ಚೆನ್ನಾಗಿದೆ.
ಇದು ಯಾವ ಬಣ್ಣ ಇದೆ? ಗ್ರೀನ್ ಬಣ್ಣ ಇದೆ.
ಗ್ರೀನ್ ಬಣ್ಣ.
ಈ ಹೂವ ಬಂದು ವೈಟ್ ಕಲರ್.
White colour.
ಮಧ್ಯದಲ್ಲಿ ಯೆಲ್ಲೋ ಕಲರ್. ನೋಡಿ, ಚೆನ್ನಾಗಿದೆಯಾ ನೆಕ್ಲೆಸ್?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ ಮ್ಯಾಮ್.
ಸೂಪರ್ ಆಗಿದೆ ಅಲ್ವಾ? ಆ, ನೀನು ಆ, ಇಲ್ಲ, ಇದೇನು? ಕಿರೀಟ.
ಕಿರೀಟ.
ಕಿರೀಟ ಚೆನ್ನಾಗಿದೆಯಲ್ಲ?
ಚೆನ್ನಾಗಿದೆ ಮ್ಯಾಮ್.
ಸೂಪರ್. ಇದೇನು? Baby clip.
Baby clip.
ಏನಿದು?
Baby clip.
Baby clip ಚೆನ್ನಾಗಿದೆಯಲ್ಲ?
ಚೆನ್ನಾಗಿದೆ.
ಟೋಪಿ.
ಟೋಪಿ.
ಏನಿದು?
ಟೋಪಿ.
ಟೋಪಿ ಚೆನ್ನಾಗಿದೆಯಲ್ಲ?
ಚೆನ್ನಾಗಿದೆ ಮ್ಯಾಮ್.
ಸೂಪರ್. ಎಲ್ಲರೂ ಕ್ಲಾಪ್ಸ್ ಹೊಡೀರಿ.